Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ನಲವತ್ತೆಂಟರಲ್ಲಿ ಕಥೆಯನ್ನು ಮುಂದುವರಿಸೋಣ. ದರ್ಶನ್ ಕೃತಿಕಾ ಕೈಯನ್ನು ಹಿಡಿದುಕೊಂಡು ನಗುತ್ತಾ ಮಾತನಾಡುತ್ತಿದ್ದರೆ ಈತ ಯಾರು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವರ ಕಡೆಗೆ ನೋಡುತ್ತಿದ್ದಾನೆ ವಿಜಯ್. ಆತ ದರ್ಶನ್, ನಿಮ್ಮ ಕೃತಿಕಾಳನ್ನು ನೋಡಲು ಬಂದಿದ್ದ ನೋಡು, ಆತಾನೆ. ಚೆನ್ನಾಗಿದ್ದಾನೆ ಅಲ್ವಾ? ಕಿರಣ್ ಓರೆಯಾಗಿ ನೋಡುತ್ತಾ ಹೇಳುತ್ತಿದ್ದರೆ ಚುರುಕಾಗಿ ಒಂದು ಲುಕ್ ಕೊಟ್ಟ ವಿಜಯ್, ಅಷ್ಟು ಚೆನ್ನಾಗಿದ್ದರೆ ಅವನೊಂದಿಗೆ ಮದುವೆ ಮಾಡದೆ ನನ್ನನ್ನು ಯಾಕೆ ಸಿಕ್ಕಾಕ್ಸಿದ್ದೀರಾ ಎಂದನು. ಕಿರಣ್ ನಗುತ್ತಾ, ಆಗ್ಲೇ ಜಲ್ಸಿನಾ ಎಂದು ಕಣ್ಣೆಗರಾಕಿದನು. ಅಷ್ಟಿಲ್ಲ ಎಂದು ಮುಖ ತಿರುಗಿಸಿಕೊಂಡನು ವಿಜಯ್. ಆಕಾಶ್ ಕೂಗಿದ್ದರಿಂದ ದರ್ಶನ್ ಸ್ಟೇಜ್ ಇಳಿದು ಅವನ ಹತ್ತಿರಕ್ಕೆ ಹೋದರೆ ಸುದೀಪ್ ಫೋಟೋಗ್ರಾಫರ್ ಪಕ್ಕದಲ್ಲೇ ಇದ್ದು ಕೃತಿಕಾ ವಿಜಯ್ ಕ್ಲೋಸ್ ಆಗಿ ಇರುವ ಥರ ಡಿಫ್ರೆಂಟ್ ಪೋಸುಗಳಲ್ಲಿ ಫೋಟೋಸ್ ತೆಗೆಸುತ್ತಿದ್ದರೆ ಅದು ವಿಜಯ್ಗೆ ಇಷ್ಟವಿಲ್ಲದಿದ್ದರೂ ಏನೂ ಅನ್ನಲಾಗದೆ ಸೈಲೆಂಟ್ ಆಗಿ ಇದ್ದು ಬಿಟ್ಟನು ವಿಜಯ್. ವಿಜಯ್ ಮುಖದಲ್ಲಿ ಎಕ್ಸ್ಪ್ರೆಷನ್ ಗಮನಿಸುತ್ತಲೇ ಮುಜುಗರದಿಂದಲೇ ಪೋಸುಗಳು ಕೊಡುತ್ತಿದ್ದಾಳೆ ಕೃತಿಕಾ. ಫೋಟೋ ಸೆಷನ್ ಮುಗಿದ ನಂತರ ಎಲ್ಲರ ಜೊತೆ ಒಟ್ಟಾಗಿ ಊಟ ಮುಗಿಸಿದರು ಹೊಸ ಜೋಡಿ. ಸಾಯಂಕಾಲದಷ್ಟೊತ್ತಿಗೆ ಫ್ರೆಂಡ್ಸ್, ಅತಿಥಿಗಳು ಎಲ್ಲ ಹೊರಟು ಹೋದರು. ಸಿದ್ಧಾರ್ಥ್ ವಿಜಯ್ ಕೃತಿಕಾಗಿ ಬಾಯಿ ಹೇಳಿ ಫ್ಯಾಮಿಲಿ ಜೊತೆ ಮನೆಗೆ ಹೊರಟನು. ಆನಂತರ ಎಲ್ಲ ಜೋಡಿಗಳು ಅವರವರ ಮನೆಗಳಿಗೆ ಅವರು ಹೊರಟು ಹೋದರು. ಕಾರ್ಯಕ್ರಮ ಮುಗಿದ ನಂತರ ಮದುವೆಯ ಬಗ್ಗೆ ಸ್ವಲ್ಪ ಹೊತ್ತು ಡಿಸ್ಕಸ್ ಮಾಡಿ ಅಲ್ಲಿಂದ ಮನೆಗೆ ಹೊರಟು ಹೋದರು ವಿಜಯ್ರವರು. ರೂಮಿನೊಳಕ್ಕೆ ಬಂದ ಕೃತಿಕಾ ತನ್ನ ಬೆರಳಿಗೆ ಇರುವ ರಿಂಗನ್ನು ನೋಡಿ ಸಂಭ್ರಮ ಪಡುತ್ತಾ ವಿಜಯ್ ಕಿಸ್ ಮಾಡಿದ್ದು ನೆನಪಿಸಿಕೊಂಡು ತನ್ನ ರಿಂಗಿನ ಮೇಲೆ ಸಣ್ಣಗೆ ಮುತ್ತನ್ನು ಇಟ್ಟು ಮದುವೆಯಿಂದ ವಿಜಯ್ಗೆ ಹತ್ತಿರವಾಗುವ ಆ ಸುಂದರವಾದ ಕ್ಷಣಕ್ಕೋಸ್ಕರ ತುಂಬ ಹ್ಯಾಪಿಯಾಗಿ ಎದುರು ನೋಡುತ್ತಿದ್ದಾಳೆ. ರೂಮಿನೊಳಕ್ಕೆ ಬಂದ ಸಿದ್ಧಾರ್ಥನನ್ನು ನೋಡಿ ಬಂದ್ಬಿಟ್ರಾ ಎನ್ನುತ್ತಾ ಬೆಡ್ ಮೇಲಿಂದ ಎದ್ದ ಸಾಕ್ಷಿ ಸಿದ್ಧಾರ್ಥ್ ಕೋಟ್ ಬಿಚ್ಚಿ ಪಕ್ಕಕ್ಕೆ ಇಟ್ಟು ಶರ್ಟ್ ಬಟನ್ಸ್ ಬಿಚ್ಚಲು ಹೋದರೆ ಸಾಕ್ಷಿ ಆ ಬಟನ್ಸ್ ಬಿಚ್ಚುತ್ತಾ ಎಂಗೇಜ್ಮೆಂಟ್ ಹೇಗೆ ನಡೆಯಿತು ಎಂದು ಬಾಯಿ ತನಕ ಬಂದ ಮಾತನ್ನು ಕೇಳಲಾರದೆ ಗಂಟಲಲ್ಲೇ ನುಂಗಿ ಮೌನವಾಗಿ ಇದ್ದು ಬಿಟ್ಟರೆ ಎಂಗೇಜ್ಮೆಂಟ್ ತುಂಬ ಚೆನ್ನಾಗಿ ನಡೆಯಿತು. ಆಂಟಿ ಅಂಕಲ್, ಮುಖ್ಯವಾಗಿ ಕೃತಿ ತುಂಬ ಹ್ಯಾಪಿ. ನಮ್ಮ ಗ್ಯಾಂಗ್ ಎಲ್ಲ ಫುಲ್ ಎಂಜಾಯ್ ಮಾಡಿದರು. ಸುದೀಪ್ ಆದರೆ ವಿಜಯ್ನನ್ನು ಚೆನ್ನಾಗಿ ಗೋಳೊಯ್ದುಕೊಂಡನು ಎಂದು ಸಿದ್ಧಾರ್ಥ್ ನಗುತ್ತಾ ಹೇಳುತ್ತಿದ್ದರೆ ಸಣ್ಣಗೆ ಸ್ಮೈಲ್ ಕೊಟ್ಟಳು ಸಾಕ್ಷಿ. ಸಿದ್ಧಾರ್ಥ್ ಡ್ರೆಸ್ ಚೇಂಜ್ ಮಾಡಿಕೊಂಡು ಫ್ರೆಶ್ ಆಗಿ ಬರುವಷ್ಟರಲ್ಲಿ ಕಾಫಿ ಕಪ್ನೊಂದಿಗೆ ರೆಡಿಯಾಗಿರುವ ಸಾಕ್ಷಿಯನ್ನು ನೋಡಿ ಸಿದ್ಧಾರ್ಥ್ ಕ್ಯೂಟಾಗಿ ಒಂದು ಸ್ಮೈಲ್ ಕೊಟ್ಟು, ನಿನಗೋಸ್ಕರ ಒಂದು ಸ್ಪೆಷಲ್ ತೆಗೆದುಕೊಂಡು ಬಂದಿದ್ದೇನೆ, ಈಗಲೇ ಬರ್ತೀನಿ ಎಂದು ಫಾಸ್ಟಾಗಿ ಹೋಗಿ ಪ್ಲೇಟ್ನೊಂದಿಗೆ ಮರಳಿ ಬಂದನು.
ಏನು ತೆಗೆದುಕೊಂಡು ಬಂದಿದ್ದೀಯಾ ಸಿದ್ದು ಎಂದು ಸಾಕ್ಷಿ ಕಾತುರದಿಂದ ನೋಡುತ್ತಿದ್ದರೆ ಆ ಕಡೆ ತಿರುಗಿ ಕವರ್ನಲ್ಲಿ ಇರುವುದನ್ನು ಪ್ಲೇಟ್ನಲ್ಲಿ ಇಟ್ಟು ಸಾಕ್ಷಿ ಕಡೆಗೆ ತಿರುಗಿದನು ಸಿದ್ಧಾರ್ಥ್. ಪ್ಲೇಟ್ನಲ್ಲಿ ಇರುವವನ್ನು ನೋಡಿ ಸಾಕ್ಷಿ ಕಣ್ಣುಗಳು ಸಂತೋಷದಿಂದ ಹೊಳೆಯುತ್ತಾ ನಗುತ್ತಾ ಅವನ ಕಡೆ ನೋಡಿದಳು. ನಿನಗೆ ಇಷ್ಟವಾದ ತಾಟಿ ನಿಂಗು ದಾರಿಯಲ್ಲಿ ಬರುತ್ತಿದ್ದರೆ ಕಾಣಿಸಿದವು. ನಿಮ್ಮ ಮನೆಯಲ್ಲಿ ನೀನು ಇಷ್ಟದಿಂದ ತಿನ್ನುವುದು ನೆನಪಿಗೆ ಬಂದು ತೆಗೆದುಕೊಂಡು ಬಂದೆ. ನಾನು ಕಾಫಿ ಎಂಜಾಯ್ ಮಾಡುತ್ತಿದ್ದರೆ ನೀನು ಇವುಗಳನ್ನು ಎಂಜಾಯ್ ಮಾಡು ಎಂದು ನಗುತ್ತಾ ಪ್ಲೇಟ್ ಸಾಕ್ಷಿ ಕೈಗೆ ಕೊಟ್ಟನು. Thank you. Plate ತೆಗೆದುಕೊಂಡು ಸಿದ್ಧಾರ್ಥ್ಗೆ ಪ್ರೀತಿಯಿಂದ ಹಕ್ಕೊಟ್ಟು ಸಿದ್ಧಾರ್ಥ್ ಪಕ್ಕದಲ್ಲಿ ಕುಳಿತುಕೊಂಡು ಇಷ್ಟದಿಂದ ತಿನ್ನುತ್ತಿದ್ದಾಳೆ ಸಾಕ್ಷಿ. ಕಾಫಿ ಕುಡಿದು ಖಾಲಿ ಕಪ್ ಪಕ್ಕಕ್ಕೆ ಇಟ್ಟು ಗಲ್ಲದ ಕೆಳಗೆ ಕೈಯನ್ನು ಇಟ್ಟುಕೊಂಡು ಸಾಕ್ಷಿಯನ್ನೇ ನಗುತ್ತಾ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ತುಂಬ ಫ್ರೆಶ್ ಆಗಿ ಜ್ಯೂಸಿಯಾಗಿ ತುಂಬ ಚೆನ್ನಾಗಿದ್ದಾವೆ ಸಿದ್ದು, ನೀನು ಟೇಸ್ಟ್ ಮಾಡು ಎಂದು ಒಂದನ್ನು ತೆಗೆದು ಅವನಿಗೆ ಕೊಡುತ್ತಿದ್ದರೆ ಸಿದ್ಧಾರ್ಥ್ ಕೈಗಳು ಕಟ್ಟಿಕೊಂಡು ತುಂಟನಾಗಿ ಬೀರುತ್ತಾ ತಲೆಯನ್ನು ಅಡ್ಡಲಾಗಿ ಅಲ್ಲಾಡಿಸಿದನು. ಏನೋ ನೆನಪು ಬಂದು ಸಾಕ್ಷಿ ಕೆನ್ನೆಗಳು ನಾಚಿಕೆಯಿಂದ ಕೆಂಪೇರಿ ಮುಸಿ ಮುಸಿಯಾಗಿ ನಗುತ್ತಾ ಅರ್ಥವಾಯಿತು ಎಂದು ಕೈಯಲ್ಲಿದ್ದ ತಾಟಿನಿಂಗು ಬಾಯಲ್ಲಿ ಇಟ್ಟುಕೊಂಡು ಸಿದ್ಧಾರ್ಥ್ ಬಾಯಿ ಮುಂದೆ ಇಟ್ಟಳು. ಪರವಾಗಿಲ್ವೇ, ದಾರಿಗೆ ಬಂದಿದ್ದೀಯಾ ಎಂದು ಸಿದ್ಧಾರ್ಥ್ ನಗುತ್ತಾ ಮುಂದಕ್ಕೆ ಬಗ್ಗಿ ಸಾಕ್ಷಿ ತುಟಿಗಳ ಮಧ್ಯೆ ಇರುವ ತಾಟಿನಿಂಗನ್ನು ತನ್ನ ಬಾಯಿಗೆ ತೆಗೆದುಕೊಂಡು ಆಕೆಯ ತುಟಿಗಳ ಮೇಲೆ ಮೃದುವಾಗಿ ಒಂದು ಕಿಸ್ ಕೊಟ್ಟು ತಿನ್ನುತ್ತಿದ್ದರೆ ಸಾಕ್ಷಿ ಸಣ್ಣಗೆ ಮುಗುಳ್ನಕ್ಕು ಮತ್ತೊಂದು ತೆಗೆದುಕೊಂಡು ತಿನ್ನುತ್ತಿದ್ದಾಳೆ. ಎರಡು ದಿನಗಳ ನಂತರ ಬೆಳಿಗ್ಗೆ ಐದು ಗಂಟೆಗಳು. ಹತ್ತು ದಿನಗಳು ಮುಂಬೈನಲ್ಲಿ ಹ್ಯಾಪಿಯಾಗಿ ಸಮಯವನ್ನು ಕಳೆದ ನಂತರ ಬೆಂಗಳೂರಿಗೆ ಹೊರಡುವುದಕ್ಕೆ ರೆಡಿಯಾಗುತ್ತಿದ್ದಾರೆ ಮಹೇಶ್ ರಮ್ಯಾ. ತನ್ನ ಬ್ಯಾಗ್ ತೆಗೆದುಕೊಂಡು ಡಲ್ಲಾಗಿ ರೂಮಿನಿಂದ ಹೊರಗಡೆಗೆ ಬಂದ ರಮ್ಯಾ ಹಾಲ್ನಲ್ಲಿ ಮಹೇಶ್ ಪಕ್ಕದಲ್ಲಿ ಕುಳಿತುಕೊಂಡು ದುಃಖದಿಂದ ನೋಡುತ್ತಿರುವ ಗೌರಿಯನ್ನು ನೋಡಿದ ತಕ್ಷಣ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಅಳುತ್ತಾ ಗೌರಿಯನ್ನು ಅಪ್ಪಿಕೊಂಡಳು. I miss you aunty. ನನಗೆ ಒಬ್ಬ ತಾಯಿ ಇದ್ದಿದ್ದರೆ ನಿಮ್ಮ ಥರಾನೇ ನೋಡಿಕೊಳ್ಳುತ್ತಿದ್ದಾಳೇನೋ, ಅಷ್ಟೊಂದು ಪ್ರೀತಿಯನ್ನು ಹಂಚಿದ್ರಿ ನೀವು. ಇಲ್ಲಿ ಕಳೆದ ಈ ಹತ್ತು ದಿನಗಳು ನನ್ನ ಜೀವನದಲ್ಲಿ ತುಂಬ ಸ್ಪೆಷಲ್, ಲೈಫ್ನಲ್ಲಿ ಯಾವತ್ತಿಗೂ ಮರೆಯಲಾರೆನು ಎಂದು ಹೇಳುತ್ತಿದ್ದರೆ ಗೌರಿ ರಮ್ಯಾ ತಲೆಯನ್ನು ಸವರುತ್ತಾ, ನಾನು ಸಹ ನಿನ್ನನ್ನು ತುಂಬ ಮಿಸ್ ಆಗ್ತೀನಮ್ಮ, ಜಾಸ್ತಿ ಲೇಟ್ ಮಾಡದೆ ನಮ್ಮ ಮಹೇಶ್ ಜೊತೆ ಆದಷ್ಟು ಬೇಗ ಇಲ್ಲಿಗೆ ಬಂದ್ಬಿಡು. ನಮ್ಮ ಮಧ್ಯೆ ಏರ್ಪಡುವ ಹೊಸ ಆತ್ಮೀಯ ಬಂಧಕ್ಕೋಸ್ಕರ ಸಾವಿರ ಕಣ್ಣುಗಳಿಂದ ಕಾಯ್ತಾ ಇರ್ತೀನಿ ಎಂದಳು. ಆಕೆಯ ಮಾತುಗಳ ಭಾವನೆಯನ್ನು ಅರ್ಥ ಮಾಡಿಕೊಂಡ ಮಹೇಶ್ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಮೌನವಾಗಿ ನೋಡುತ್ತಿದ್ದರೆ ರಮ್ಯಾಗೆ ಕ್ಲಿಯರ್ ಆಗಿ ಅರ್ಥವಾಗದಿದ್ದರೂ ಸರಿ ಆಂಟಿ, ತಪ್ಪದೇ ಬರ್ತೀನಿ ಎಂದಳು ಗೌರಿಯನ್ನು ಬಿಡುತ್ತಾ. ಇಲ್ಲಿ ಬಂದು ಕುಳಿತುಕೋ, ಈಗಲೇ ಬರ್ತೀನಿ ಎಂದು ರಮ್ಯಾಳನ್ನು ಸೋಫಾದ ಮೇಲೆ ಕುಳಿಸಿ ಒಳಗಡೆಗೆ ಹೋದಳು ಗೌರಿ.
ಮಹೇಶ್ ರಮ್ಯಾ ಕ್ವೆಶ್ಚನ್ ಮಾರ್ಕ್ ಮುಖದೊಂದಿಗೆ ಆಕೆ ಹೋದ ಕಡೆಗೆ ನೋಡುತ್ತಿದ್ದರೆ ಗೌರಿ ಕೈಯಲ್ಲೇ ದೊಡ್ಡ ತಟ್ಟೆ ಹಿಡಿದುಕೊಂಡು ನಗುತ್ತಾ ಬಂದಳು. ಆ ತಟ್ಟೆಯಲ್ಲಿ ರೇಷ್ಮೆ ಸೀರೆ, ಬಳೆಗಳು, ಅರಿಶಿಣ ಕುಂಕುಮ ಇದ್ದಾವೆ. ರಮ್ಯಾ ಆಶ್ಚರ್ಯದಿಂದ ಮಹೇಶ್ ಕಡೆ ನೋಡಿದರೆ ಸಣ್ಣಗೆ ಸ್ಮೈಲ್ ಕೊಟ್ಟನು ಮಹೇಶ್. ಗೌರಿ ಕೈಯಲ್ಲಿದ್ದ ತಟ್ಟೆ ಟೇಬಲ್ ಮೇಲೆ ಇಟ್ಟು ರಮ್ಯಾ ಹಣೆಗೆ ಕುಂಕುಮ ಇಟ್ಟು, ಮೊದಲ ಬಾರಿ ನಮ್ಮನೆಗೆ ಬಂದಿದ್ದೀಯಾ ಅಲ್ವಾ, ಅದಕ್ಕೆ ಇದೆಲ್ಲ ಎಂದು ಅರಿಶಿಣ ಕುಂಕುಮ ಬಳೆಗಳು ಹೂಗಳೊಂದಿಗೆ ಸೀರೆಯನ್ನು ಸಂತೋಷದಿಂದ ಕೊಡುತ್ತಿದ್ದರೆ ರಮ್ಯಾ ಸೀರೆ ಸೆರಗನ್ನು ಹಿಡಿದು ಅವುಗಳನ್ನು ಆನಂದ ಬಾಷ್ಪಗಳೊಂದಿಗೆ ಸ್ವೀಕರಿಸಿದಳು. ಬಗ್ಗಿ ಗೌರಿ ಪಾದಗಳಿಗೆ ನಮಸ್ಕಾರ ಮಾಡಲು ಹೋದರೆ ಭುಜಗಳನ್ನು ಹಿಡಿದುಕೊಂಡು ತಡೆದ ಗೌರಿ, ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಎನ್ನುತ್ತಾ ಆಕೆಯ ಹಣೆಯ ಮೇಲೆ ಆತ್ಮೀಯವಾಗಿ ಮುತ್ತನ್ನು ಇಟ್ಟಳು. ಅವರಿಬ್ಬರ ಮಧ್ಯೆ ಇರುವ ಬಾಂಡಿಂಗ್ ನೋಡಿ ಮಹೇಶ್ ಮನಸ್ಸು ತುಂಬಿ ಹೋಗಿ ಮುಗುಳ್ನಗೆಯಿಂದ ನೋಡುತ್ತಿದ್ದಾನೆ. ರಮ್ಯಾ ಬ್ಯಾಗ್ ತೆಗೆದುಕೊಂಡು ಮುಂದೆ ನಡೆಯುತ್ತಿದ್ದರೆ ಗೌರಿ ಮಹೇಶ್ ಜೊತೆ ನಡೆಯುತ್ತಾ, ನಿಮ್ಮಿಬ್ಬರಿಗೂ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಇದೆ, ಆ ವಿಷಯ ನನಗೆ ಕ್ಲಿಯರ್ ಆಗಿ ಅರ್ಥವಾಗುತ್ತಿದೆ. ಬೆಂಗಳೂರಿಗೆ ಹೋದ ತಕ್ಷಣ ನಿನ್ನ ಮನಸ್ಸಿನ ಮಾತನ್ನು ರಮ್ಯಾಗೆ ಹೇಳಿಬಿಡು, ಇನ್ನೂ ಲೇಟ್ ಮಾಡಬೇಡ. ನಿಮ್ಮ ಮದುವೆ ನೋಡದೆ ಎಲ್ಲಿ ಹೊರಟೋಗ್ತೀನೋ ಅಂತ ತುಂಬ ಭಯವಾಗ್ತಿದೆ ಕಣೋ, ಅರ್ಥ ಮಾಡ್ಕೊ ಎನ್ನುತ್ತಿರುವ ಗೌರಿ ಬಾಯಿಯನ್ನು ಮುಚ್ಚಿ, ಮಮ್ಮಿ ಪ್ಲೀಸ್ ಆ ರೀತಿ ಮಾತನಾಡಬೇಡ ಎಂದನು ಮಹೇಶ್ ದುಃಖದಿಂದ. ಸರಿ, ಮಾತನಾಡುವುದಿಲ್ಲ, ಆದರೆ ನಿಮ್ಮಿಬ್ಬರ ಮದುವೆ ನೋಡಬೇಕು ಅಂತ ಆಸೆ ಪಡುತ್ತಿದ್ದೇನೆ. ಆದಷ್ಟು ಬೇಗ ನನ್ನ ಆಸೆಯನ್ನು ನೆರವೇರಿಸ್ತೀಯಾ ಅಲ್ವಾ ಎಂದು ಕೇಳಿದಳು. ಮಹೇಶ್ ನಗುತ್ತಾ ಸಣ್ಣಗೆ ತಲೆಯಾಡಿಸಿದರೆ, ನನ್ನ ಬಂಗಾರ ಎಂದು ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟಳು. ಹುಷಾರಾಗಿ ಇರು ಮಮ್ಮಿ, ಡ್ಯಾಡ್ ಇವತ್ತು ಮದುವೆ ನೋಡಿಕೊಂಡು ರಾತ್ರಿಗೆ ಬಂದ್ಬಿಡ್ತಾರೆ. ಸರಿ ಕಣ, ಹುಷಾರಾಗಿ ಹೋಗಿ ಬನ್ನಿ ಎಂದು ಇಬ್ಬರನ್ನು ಆತ್ಮೀಯವಾಗಿ ಅಪ್ಪಿಕೊಂಡು ಅವರು ಹೋಗುವ ತನಕ ಕೈಯನ್ನು ಬೀಸಿ ಒಳಗಡೆಗೆ ಹೋದಳು ಗೌರಿ. ಬೆಳಗಿನ ಜಾವ. ಮೊದಲು ಮನೆಯಲ್ಲಿನ ಮುತ್ತೈದೆಯರು ಅತಿಥಿಗಳ ಜೊತೆಗೆ ಕಿರಣ್ ಸುದೀಪ್ ಸಹ ಸೇರಿ ವಿಜಯ್ಗೆ ಅರಿಶಿಣ ಹಚ್ಚಿ ಸ್ನಾನ ಮಾಡಿಸುತ್ತಿದ್ದರೆ ಅವರಿಗೆ ತನ್ನ ದೇಹವನ್ನು ಒಪ್ಪಿಸಿ ಮೌನವಾಗಿ ಕುಳಿತಿದ್ದ ವಿಜಯ್ಗೆ ತನಗೆ ಮೊದಲ ಬಾರಿ ಅರಿಶಿಣ ಹಚ್ಚಿ ಸ್ನಾನ ಮಾಡಿಸಿದ್ದು ಕಣ್ಣುಗಳ ಮುಂದೆ ಕದಲಾಡಿ ಜೋರಾಗಿ ತಲೆಯನ್ನು ಅಲ್ಲಾಡಿಸಿ ಭಾರವಾಗಿ ಉಸಿರು ತೆಗೆದುಕೊಂಡು ನಿರ್ಮಲಾ ಕಡೆ ನೋಡಿದನು. ಏನಾಯ್ತಪ್ಪ? ಮಗನ ಮುಖದಲ್ಲಿ ಬದಲಾದ ಭಾವನೆಗಳನ್ನು ಗಮನಿಸಿ ಗಾಬರಿಯಿಂದ ಕೇಳಿದಳು ನಿರ್ಮಲಾ. ಏನೂ ಇಲ್ಲ ಅನ್ನುವ ಥರ ಸಣ್ಣಗೆ ನಗುತ್ತಾ ತಲೆಯಾಡಿಸಿದನು. ಮಂಗಳ ಸ್ನಾನಗಳು ಮಾಡಿಸಿದ ನಂತರ ಮದುವೆ ಬಟ್ಟೆಗಳಲ್ಲಿ ರೆಡಿಯಾದ ವಿಜಯ್ನನ್ನು ನೋಡಿದ ತಕ್ಷಣ ಸಂತೋಷದಿಂದ ಆಕೆಯ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಒಂದು ವರ್ಷಕ್ಕೂ ಹೆಚ್ಚು ಕಾಲ ದೂರ ಇದ್ದ ಮಗ ಹಿಂತಿರುಗಿ ಬರುವುದು, ಇಷ್ಟೊಂದು ಬೇಗ ಮದುವೆ ನಡೆಯುತ್ತಿರುವುದು ಎಲ್ಲ ಕನಸಿನಂತೆ ಇದೆ ನಿರ್ಮಲಾಗೆ. ವಿಜಯ್ನನ್ನು ಕಣ್ಣುಗಳು ತುಂಬ ನೋಡಿ ಕೈಗಳಿಂದ ದೃಷ್ಟಿ ತೆಗೆದು ಅವನಿಗೆ ಕಲ್ಯಾಣ ತಿಲಕ ತೆಗೆದು ಅವನನ್ನು ಅಪ್ಪಿಕೊಂಡು ಎಮೋಷನಲ್ ಆದಳು ನಿರ್ಮಲಾ.
ಅಮ್ಮ ಪ್ಲೀಸ್ ಅಳ್ಬೇಡ, ಆಕೆಯ ಬೆನ್ನನ್ನು ಸವರುತ್ತಾ ಹೇಳಿದನು ವಿಜಯ್. ಇವು ಆನಂದ ಬಾಷ್ಪಗಳು ಕಣ. ಈ ದಿನಕ್ಕೋಸ್ಕರ ಎಷ್ಟು ಕಾದಿದ್ದೀನೋ, ಇಷ್ಟು ದಿನಕ್ಕೆ ನನ್ನ ಕನಸು ನೆರವೇರಿತು ಎಂದು ಅವನನ್ನು ಬಿಟ್ಟು ಕಣ್ಣೀರು ಒರೆಸಿಕೊಂಡಳು. ಕಿರಣ್, ನೀವು ಬೇಗ ರೆಡಿಯಾಗಿ, ಇನ್ನು ಸ್ವಲ್ಪ ಹೊತ್ತಿಗೆ ಕಲ್ಯಾಣ ಮಂಟಪಕ್ಕೆ ಹೊರಡೋಣ ಎಂದು ಬೇರೆ ಕೆಲಸಗಳಲ್ಲಿ ಮುಳುಗಿ ಹೋದಳು ನಿರ್ಮಲಾ. ಸ್ವಲ್ಪ ಹೊತ್ತಿಗೆ ಎಲ್ಲರೂ ರೆಡಿಯಾಗಿ ವಿಜಯ್ ಜೊತೆ ಕಲ್ಯಾಣ ಮಂಟಪಕ್ಕೆ ತಲುಪಿದರು. ಮಂಟಪದ ಬಳಿ ಭಾಸ್ಕರ್ ಕೃಷ್ಣಪ್ರಸಾದ್ ರವರ ಜೊತೆ ಸೇರಿ ಎಲ್ಲ ಏರ್ಪಾಟುಗಳನ್ನು ಮಾಡುತ್ತಿರುವ ಸಿದ್ಧಾರ್ಥ್ ವಿಜಯ್ನನ್ನು ನೋಡಿ ನಗುತ್ತಾ ಎದುರು ಬಂದು ಅವನನ್ನು ಅಪ್ಪಿಕೊಂಡು, it's your day, most memorable day, be happy ಎಂದನು. ಸಣ್ಣಗೆ ಸ್ಮೈಲ್ ಕೊಡುತ್ತಾ ಓಕೆ ಅನ್ನುವ ಥರ ಸಣ್ಣಗೆ ತಲೆಯಾಡಿಸಿ ಮಂಟಪದೊಳಕ್ಕೆ ನಡೆದನು ವಿಜಯ್. ಹಸೆಮಣೆಯ ಮೇಲೆ ಕುಳಿತುಕೊಂಡು ಪೂಜಾರಿಗಳು ಹೇಳಿದಂತೆ ನಿರಾಸಕ್ತಿಯಾಗಿ ಮಾಡುತ್ತಿದ್ದಾನೆ. ದರ್ಶನ್ ಜೊತೆ ಮಂಟಪಕ್ಕೆ ಬಂದ ಮಹೇಶ್ ಕೃಷ್ಣಪ್ರಸಾದ್ ರವರಿಗೋಸ್ಕರ ಸುತ್ತಲೂ ಹುಡುಕಾಡುತ್ತಾ ಅವರಿಗೆ ಫೋನ್ ಮಾಡಿದನು. ಗೆಸ್ಟುಗಳ ಜೊತೆ ಮಾತನಾಡುತ್ತಿದ್ದ ಕೃಷ್ಣಪ್ರಸಾದ್ ರವರು ಮಹೇಶ್ ನಂಬರ್ ನೋಡಿ ನಗುತ್ತಾ ಕಾಲ್ ಪಿಕ್ ಮಾಡಿ, ಆಯ್ ಮಹಿ, ಬಂದ್ಬಿಟ್ಟಾ ಎಂದು ಕೇಳಿದರು. ಹಾಂ ಡ್ಯಾಡ್, ಎಲ್ಲಿದ್ದೀರಾ? ಇಲ್ಲೇ ಮಂಟಪದ ಬಳಿ ಎಂದು ಕೃಷ್ಣಪ್ರಸಾದ್ ರವರು ಹೇಳಿದ್ದರಿಂದ ಮಹೇಶ್ ಅಲ್ಲಿಗೆ ಹೋಗುತ್ತಿದ್ದರೆ ಎದುರು ಬಂದ ಕೃಷ್ಣಪ್ರಸಾದ್ ರವರು ಆತ್ಮೀಯವಾಗಿ ಅಪ್ಪಿಕೊಂಡು, ಯಾವಾಗ ಬಂದೆ, ರಮ್ಯಾಳನ್ನು ಕರೆದುಕೊಂಡು ಬರಲಿಲ್ವಾ ಎಂದು ಕೇಳಿದರು ನಗುತ್ತಾ. ನೋ ಡ್ಯಾಡ್, ಆಕೆ ಆಫೀಸಿಗೆ ಹೋಗಿದ್ದಾಳೆ ಎಂದು ಉತ್ತರ ಕೊಟ್ಟು ಮಹೇಶ್ ಮಾತನಾಡುತ್ತಿದ್ದರೆ ಕಲ್ಯಾಣ್ ಜೊತೆ ಹೋಗುತ್ತಿದ್ದ ಆಕಾಶ್ ಇವರಿಬ್ಬರನ್ನು ಗಮನಿಸಿ, ಮಹೇಶ್ಗೆ ಮಾವ ಗೊತ್ತಾ? ನೋಡ್ತಿದ್ರೆ ತುಂಬ ದಿನಗಳಿಂದ ಪರಿಚಯ ಇದ್ದವರ ಥರ ತುಂಬ ಕ್ಲೋಸ್ ಆಗಿ ಮಾತನಾಡುತ್ತಿದ್ದಾರೆ ಅಂತ ಅಂದುಕೊಳ್ಳುತ್ತಿರುವಾಗಲೇ ಸಿದ್ಧಾರ್ಥ್ ಆಯ್ ಮಹೇಶ್ ಎನ್ನುತ್ತಾ ಮಹೇಶ್ಗೆ ಹಕ್ಕೊಟ್ಟು ನಗುತ್ತಾ ಮಾತನಾಡುತ್ತಿದ್ದಾನೆ. ಆಕಾಶ್ ಆಶ್ಚರ್ಯದಿಂದ ನೋಡುತ್ತಾ, ಪರಿಚಯ ಇದ್ದಂತೆ ಮಹೇಶ್ ಯಾವತ್ತೂ ಹೇಳಲೇ ಇಲ್ಲ, ಮೇ ಬಿ ಈ ನಡುವೆ ಪರಿಚಯ ಆಗಿರುತ್ತಾರೆ ಅಂತ ಅಂದುಕೊಳ್ಳುತ್ತಾ ಬೇಗ ಬಾರೋ ಎಂದು ಕಲ್ಯಾಣ್ ಎಳೆದುಕೊಂಡು ಹೋಗುತ್ತಿದ್ದರೆ ಅವನೊಂದಿಗೆ ಹೊರಟು ಹೋದನು. ಸ್ವಲ್ಪ ಸಮಯಕ್ಕೆ ಪೂಜಾರಿಗಳು ಹುಡುಗಿಯನ್ನು ಕರೆದುಕೊಂಡು ಬನ್ನಿ ಎಂದು ಹೇಳಿದ್ದರಿಂದ ವೈಷ್ಣವಿ ಸುಗುಣ ಕೃತಿಕಾಳನ್ನು ಕರೆದುಕೊಂಡು ಮಂಟಪದೊಳಕ್ಕೆ ನಡೆದರು. Red heavy border gold colour grand silk sari, ಮೈತುಂಬ ಬಂಗಾರು ಆಭರಣಗಳೊಂದಿಗೆ ಬಯಸಿದವನನ್ನು ಮದುವೆ ಮಾಡಿಕೊಳ್ಳುತ್ತಿರುವ ಸಂತೋಷದಿಂದ ಹೊಳೆಯುತ್ತಿರುವ ಕಾಡಿಗೆ ಕಣ್ಣುಗಳು, ನಾಚಿಕೆಯಿಂದ ಕೆಂಪೇರಿದ ಕೆನ್ನೆಯ ಮೇಲೆ ದೃಷ್ಟಿಚುಕ್ಕೆ, ಸುಂದರವಾಗಿ ಹರಳಿರುವ ಕೆಂಪು ತುಟಿಗಳು, ಮುಗ್ಧ ಮನೋಹರವಾಗಿ ಹೊಳೆಯುತ್ತಿರುವ ಕೃತಿಕಾ ಕೈಯಲ್ಲಿ ತೆಂಗಿನಕಾಯಿಯನ್ನು ಹಿಡಿದುಕೊಂಡು ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಹಾಕಿಕೊಂಡು ಬರುತ್ತಿದ್ದರೆ ಪೂಜೆ ಮಾಡುತ್ತಾ ಸಡನ್ನಾಗಿ ತಲೆ ಎತ್ತಿ ನೋಡಿದ ವಿಜಯ್ ಆಕೆಯನ್ನು ಮೇಲಿಂದ ಕೆಳಗಡೆ ತನಕ ಒಂದು ಬಾರಿ ನೋಡಿ ನೋಟ ತಿರುಗಿಸಿಕೊಂಡನು.
ಕೃತಿಕಾಳನ್ನು ಕರೆದುಕೊಂಡು ಬಂದು ವಿಜಯ್ ಎದುರಿಗೆ ಕುಳಿಸಿ ಮಧ್ಯದಲ್ಲಿ ಬಟ್ಟೆ ಕಟ್ಟಿದರೆ ಅದರೊಳಗಿಂದ ವಿಜಯ್ನನ್ನು ನೋಡುವುದಕ್ಕೆ ಪ್ರಯತ್ನಿಸುತ್ತಿರುವ ಕೃತಿಕಾ, ಪೂಜಾರಿಗಳು ಜೀರಿಗೆ ಬೆಲ್ಲ ಇಡಲು ಹೇಳಿದ್ದರಿಂದ ವಿಜಯ್ ತಲೆಯ ಮೇಲೆ ಜೀರಿಗೆ ಬೆಲ್ಲ ಇಡುತ್ತಾ ಇಬ್ಬರ ಮಧ್ಯೆ ಇದ್ದ ಪರದೆ ತೆಗೆದಾಕಿದ್ದರಿಂದ ಕಾಣಿಸಿದ ವಿಜಯ್ ರೂಪವನ್ನು ಹಾಗೇ ನೋಡುತ್ತಾ ಇದ್ದು ಬಿಟ್ಟಳು. ಹಣೆಯಲ್ಲಿ ಬಾಸಿಂಗ ಕಲ್ಯಾಣ ತಿಲಕ, ಮದುವೆ ಬಟ್ಟೆಗಳಲ್ಲಿ ಇರುವ ಅವನನ್ನು ಅಪರೂಪವಾಗಿ ನೋಡುತ್ತಾ ಎಷ್ಟು ಕ್ಯೂಟಾಗಿ ಇದ್ದೀರಾ, ಮುದ್ದು ಬರ್ತಿದ್ದೀರಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ತಲೆ ಎತ್ತಿ ಸಹ ನೋಡದ ವಿಜಯ್ನನ್ನು ಮುದ್ದಾಗಿ ಬೈದುಕೊಳ್ಳುತ್ತಾ ನೋಡುತ್ತಿದ್ದಾಳೆ. ಇಬ್ಬರನ್ನು ಪಕ್ಕಪಕ್ಕದಲ್ಲಿ ಕುಳಿಸಿದರೆ ಮುದುಡಿಕೊಂಡು ಕುಳಿತುಕೊಂಡಿರುವ ವಿಜಯ್ನನ್ನು ನೋಡುತ್ತಾ, ವಿಜಯ್ ಸರ್, ಯಾರಾದರೂ ನಿಮ್ಮನ್ನು ನೋಡಿದರೆ ನಾನು ನಿಮ್ಮನ್ನು ಕಿಡ್ನಾಪ್ ಮಾಡಿ ಬಲವಂತವಾಗಿ ಮದುವೆ ಮಾಡಿಕೊಳ್ಳುತ್ತಿದ್ದೇನೆ ಅಂತ ಅಂದುಕೊಳ್ಳುತ್ತಾರೆ. ಮುಖ ಆ ರೀತಿ ಉಮ್ ಅಂತ ಇಟ್ಟುಕೊಳ್ಳದೆ ಸ್ವಲ್ಪ ನಗಬಹುದು ಅಲ್ವಾ? ಫೋಟೋಗಳು ಚೆನ್ನಾಗಿ ಬರ್ತಾವೆ, ಇಂತಹ ಮೂಮೆಂಟ್ ಮತ್ತೆ ಮತ್ತೆ ಬರುವುದಿಲ್ಲ ಎಂದು ಅವನ ಕಿವಿ ಹತ್ತಿರ ಪಿಸುಗುಟ್ಟಿದಳು. ವಿಜಯ್ ಆಕೆಯ ಕಡೆ ಒಂದು ಲುಕ್ ಕೊಟ್ಟು ಹಿಹಿ ಅಂತ ಸ್ಮೈಲ್ ಕೊಟ್ಟು ಸುಮ್ಮನಾದನು. ಕೃತಿಕಾ ಮೂತಿ ತಿರುಗಿಸಿಕೊಂಡು, ಮದುವೆ ಆಗುವ ತನಕ ಅದೇ ರೀತಿ ಹಿರಿ, ಎಲ್ಲ ಫೋಟೋಗಳಲ್ಲಿ ನಿನಗಿಂತಲೂ ನಾನೇ ಚೆನ್ನಾಗಿ ಕಾಣ್ತೀನಿ, ಫ್ಯೂಚರ್ನಲ್ಲಿ ನೋಡಿಕೊಂಡು ಆಗ ಫೀಲ್ ಆಗುವಿರಂತೆ ಎನ್ನುತ್ತಾ ಮಂಟಪದಲ್ಲಿ ಹಾಕಿರುವ ಸಾಂಗ್ಸ್ಗೆ ಕುಳಿತುಕೊಂಡೇ ನಿಧಾನವಾಗಿ ಕೈಗಳು ಆಡಿಸುತ್ತಾ ಡ್ಯಾನ್ಸ್ ಮಾಡುತ್ತಿದ್ದರೆ, ಏಯ್ ಕಲ್ಲು ಕುಡಿದ ಕೋತಿಯಂತೆ ಏನು ಆ ರೀತಿ ಕುಣುಕುತ್ತಿದ್ದೀಯಾ, ಸ್ವಲ್ಪ ಹುಡುಗಿಯಂತೆ ಮದುವೆ ಹೆಣ್ಣಿನಂತೆ ಇರು ಎಂದನು. ಸರಿ ಬಿಡಿ, ಯಾವ ಮಾತಿಗೆ ಆ ಮಾತು ವಿಜಯ್ ಸರ್, ನೀವು ಮದುವೆ ಬಟ್ಟೆಗಳಲ್ಲಿ ಸೂಪರಾಗಿ ಕಾಣುತ್ತಿದ್ದೀರಾ, ಹಸೆಮಣೆಯ ಮೇಲೆ ಇದ್ದೀರಾ, ಅದಕ್ಕೆ ಬದುಕು ಬಿಟ್ರಿ, ಇಲ್ಲದಿದ್ದರೆ ಕಿಸ್ಕೊಟ್ಬಿಡ್ತಿದ್ದೆ, ಅಷ್ಟೊಂದು ಮುದ್ದಾಗಿ ಕಾಣ್ತಿದ್ದೀರಾ ಎಂದಳು ತುಂಟನಗೆ ಬೀರುತ್ತಾ. ಆಕೆಯ ಮಾತುಗಳಿಗೆ ವಿಜಯ್ ಗಾಬರಿಯಿಂದ ಸುತ್ತಲೂ ನೋಡಿ ಯಾರೂ ಕೇಳಿಸಿಕೊಳ್ಳದೆ ಇದ್ದಿದ್ದರಿಂದ ಆಯಾಗಿ ಉಸಿರು ತೆಗೆದುಕೊಂಡು, ಏ ಕೋತಿ, ಏನು ಆ ಮಾತುಗಳು, ಬಾಯಿ ಮುಚ್ಕೊಂಡು ಸೈಲೆಂಟಾಗಿ ಇರು, ಇಲ್ಲದಿದ್ದರೆ ಮದುವೆ ಆದ್ಮೇಲೆ ಇರುತ್ತದೆ ನಿನಗೆ ನನ್ನ ಕೈಯಲ್ಲಿ ಎಂದನು ನಿಧಾನವಾಗಿ. ನಾನು ಸಹ ವೆಯ್ಟಿಂಗ್ ಎಂದಳು ನಗುತ್ತಾ. ಮಾತುಗಳಲ್ಲೇ ಎಲ್ಲ ಶಾಸ್ತ್ರಗಳು ಪೂರ್ತಿಯಾಗಿ ಮಾಂಗಲ್ಯ ಧಾರಣೆ ಹಂತಕ್ಕೆ ಬಂದು ಬಿಟ್ಟಿತು. ಗಟ್ಟಿಮೇಳ ಗಟ್ಟಿಮೇಳ, ಏನಪ್ಪ ಹುಡುಗಿ ಕೊರಳಿಗೆ ತಾಳಿ ಕಟ್ಟು ಎಂದು ಪೂಜಾರಿಗಳು ವಿಜಯ್ ಕೈಗೆ ತಾಳಿಯನ್ನು ಕೊಟ್ಟರೆ, ತಾನು ಎಷ್ಟೋ ದಿನಗಳಿಂದ ಕಾಯುತ್ತಿದ್ದ ಆ ಅಪರೂಪವಾದ ಕ್ಷಣ ತನ್ನ ಕಣ್ಣುಗಳ ಮುಂದೆ ನಿಂತ ಆ ಶುಭ ಸಮಯದಲ್ಲಿ ಕೃತಿಕಾ ಮನಸ್ಸು ಸಂತೋಷದಿಂದ ಹಾರಾಡುತ್ತಿದೆ. ಗಟ್ಟಿ ಮೇಳದೊಂದಿಗೆ ಆಕೆ ಹೃದಯ ಬಡಿತದ ವೇಗ ಸಹ ಹೆಚ್ಚಾಗುತ್ತಿದೆ. ವಿಜಯ್ ತನ್ನ ಎದುರಿಗೆ ನಿಂತುಕೊಂಡು ಸಂತೋಷದಿಂದ ನೋಡುತ್ತಿರುವ ತನ್ನ ಅಪ್ಪ ಅಮ್ಮ ಸಿದ್ಧಾರ್ಥ್ ಕಿರಣ್ ರವರನ್ನು ಒಂದು ಬಾರಿ ನೋಡಿ ಹಸೆಮಣೆಯ ಮೇಲಿಂದ ಎದ್ದು ಕೃತಿಕಾ ಕೊರಳಿಗೆ ತಾಳಿಯನ್ನು ಕಟ್ಟುತ್ತಿದ್ದರೆ ಕೃತಿಕಾ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಸೋರುತ್ತಿದೆ. ಕೈ ಜಾರಿ ಹೋಯಿತು ಅಂತ ಅಂದುಕೊಂಡ ತನ್ನ ಪ್ರೀತಿ ಅದೃಷ್ಟದಿಂದ ಈಗ ತನ್ನ ಕೊರಳಲ್ಲಿ ಮಂಗಳಸೂತ್ರವಾಗಿ ಸೇರಿತು.
ಅದನ್ನು ಕೈಯಲ್ಲಿ ಹಿಡಿದುಕೊಂಡು ಕಣ್ಣುಗಳ ತುಂಬ ನೋಡಿಕೊಂಡು ಸಂಭ್ರಮ ಪಡುತ್ತಾ ಕಣ್ಣುಗಳಿಗೆ ಹದ್ದಿಕೊಂಡಳು. ಆ ಸಂತೋಷದ ಕ್ಷಣದಲ್ಲಿ ಆ ಇಬ್ಬರ ಎತ್ತವರ ಜೊತೆಗೆ ಫ್ರೆಂಡ್ಸ್ ಕಣ್ಣುಗಳಲ್ಲೂ ಸಹ ಆನಂದ ಬಾಷ್ಪಗಳು ತುಂಬಿ ಸಂತೋಷದಿಂದ ಒಬ್ಬರನ್ನೊಬ್ಬರು ಅಪ್ಪಿಕೊಂಡರು. ವಿಜಯ್ ತಾಳಿ ಕಟ್ಟಿ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ಹಸೆಮಣೆಯ ಮೇಲೆ ಕುಳಿತುಕೊಂಡು ನೋಡುವಷ್ಟರಲ್ಲಿ ಎದುರಿಗೆ ಸಾಕ್ಷಿ ಆನಂದ ಬಾಷ್ಪಗಳೊಂದಿಗೆ ನೋಡುತ್ತಾ ಕಾಣಿಸಿದಳು. ಆಕೆಯನ್ನು ನೋಡಿದ ತಕ್ಷಣ ವಿಜಯ್ ಮುಖ ಇದ್ದಕ್ಕಿದ್ದಂತೆ ಹೊಳೆಯಿತು. ಅವನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ತುಟಿಗಳ ಮೇಲೆ ಮುಗುಳ್ನಗೆ ಮೂಡಿತು. ಎಲ್ಲರ ಆಶೀರ್ವಾದಗಳು ಅಕ್ಷತೆ ಕಾಳುಗಳ ರೂಪದಲ್ಲಿ ಅವರಿಬ್ಬರ ಮೇಲೆ ಸುರಿಮಳೆಯಂತೆ ಸುರಿಯುತ್ತಿವೆ. ಸಾಕ್ಷಿ ಸಿದ್ಧಾರ್ಥ್ ಜೊತೆ ಸಂತೋಷದಿಂದ ನಗುತ್ತಾ ಅಕ್ಷತೆ ಕಾಳುಗಳನ್ನು ಹಾಕುತ್ತಿದ್ದರೆ ಆಕೆಯನ್ನು ನೋಡುತ್ತಿದ್ದ ವಿಜಯ್ ಕಣ್ಣುಗಳಿಂದ ಸುರಿದ ಕಣ್ಣೀರು ಆ ಅಕ್ಷತೆ ಕಾಳುಗಳಲ್ಲಿ ಬೆರೆತು ಹೋದವು. ಕೃತಿಕಾ ಸಂತೋಷದಿಂದ ತುಂಬಿ ತುಳುಕುತ್ತಾ ಕಣ್ಣೀರು ಒರೆಸಿಕೊಂಡು ವಿಜಯ್ ಕಡೆ ನೋಡಿದಳು. ಅಲ್ಲಿಯ ತನಕ ಡಲ್ಲಾಗಿ ಇದ್ದ ವಿಜಯ್ ಈಗ ಸಂತೋಷದಿಂದ ನಗುತ್ತಾ ಕಾಣಿಸುವಷ್ಟರಲ್ಲಿ ಆಶ್ಚರ್ಯದಿಂದ ನೋಡುತ್ತಾ ವಿಜಯ್ ನೋಡುತ್ತಿರುವ ಕಡೆಗೆ ಕೃತಿಕಾ ನೋಡಿದರೆ ಎದುರಿಗೆ ಸಾಕ್ಷಿ ಕಾಣಿಸುವಷ್ಟರಲ್ಲಿ ವಿಜಯ್ ಸಂತೋಷಕ್ಕೆ ಕಾರಣ ಆಕೆಗೆ ಅರ್ಥವಾಯಿತು. ಆ ಕ್ಷಣದಲ್ಲಿ ಆಕೆಯಲ್ಲಿ ಯಾವುದೇ ರೀತಿಯ ಜಲಸಿ, ಕೋಪ ಇಲ್ಲ. ಕೆಲವು ಕ್ಷಣಗಳಾದರೂ ವಿಜಯ್ ಮುಖದಲ್ಲಿ ನಗುವನ್ನು ನೋಡಿದ ಸಣ್ಣ ಹ್ಯಾಪಿನೆಸ್ನೊಂದಿಗೆ ಆಕೆ ತುಟಿಗಳ ಮೇಲೆ ಮುಗುಳ್ನಗೆ ಮೂಡಿತು. ಆ ನಗುವಿಗೆ ಬದಲಾಗಿ ತಾನು ಕೃತಿಕಾ ಕಡೆ ನೋಡಿ ಸಣ್ಣಗೆ ಮುಗುಳ್ನಕ್ಕಳು ಸಾಕ್ಷಿ. ಏನಪ್ಪಾ, ಹುಡುಗಿಯೊಂದಿಗೆ ಸಪ್ತಪದಿ ಹಾಕು. ಪೂಜಾರಿಗಳ ಕೂಗಿಗೆ ವಿಜಯ್ ನೋಟ ಬದಲಿಸಿಕೊಂಡು ಆಳವಾಗಿ ಉಸಿರು ತೆಗೆದುಕೊಂಡು ಮದುವೆ ಶಾಸ್ತ್ರಗಳ ಮೇಲೆ ದೃಷ್ಟಿ ಇಟ್ಟರೆ ಕೃತಿಕಾ ವಿಜಯ್ ಮೇಲೆ ದೃಷ್ಟಿ ಇಟ್ಟಳು. ವಿಜಯ್ ಕೃತಿಕಾ ಕೈಯನ್ನು ಹಿಡಿದುಕೊಂಡು ಸಪ್ತಪದಿ ಹಾಕುತ್ತಿದ್ದರೆ ಸಂತೋಷದಿಂದ ನೋಡುತ್ತಿರುವ ಸಾಕ್ಷಿಯನ್ನು ನೋಡುತ್ತಾ, ಈಗ ಹ್ಯಾಪಿನಾ ಎಂದು ಕೇಳಿದನು ಸಿದ್ಧಾರ್ಥ್. ಆ ಸಿದ್ದು, ತುಂಬ ಹ್ಯಾಪಿ ಎಂದಳು ಕಣ್ಣೀರು ತುಂಬಿದ ಕಣ್ಣುಗಳೊಂದಿಗೆ. ನಡಿ ಎಂದು ಭುಜದ ಸುತ್ತಲೂ ಕೈಯನ್ನು ಹಾಕಿ ಕರೆದುಕೊಂಡು ಹೋಗಿ ಸುಶೀಲಾ ಪಕ್ಕದಲ್ಲಿ ಕುಳಿಸಿ ಸ್ಟೇಜ್ ಮೇಲಕ್ಕೆ ನಡೆದನು ಸಿದ್ಧಾರ್ಥ್. ಕಿರಣ್ ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಕಣ್ಣೀರು ಒರೆಸಿಕೊಂಡು, ಸುದೀಪ್ ಇನ್ನು ಡಿ ಜೆ ಹಾಕಲು ಹೇಳೋ, ಈ ಹ್ಯಾಪಿ ಮೂಮೆಂಟ್ನಲ್ಲಿ ಇಷ್ಟ ಬಂದಂತೆ ಡ್ಯಾನ್ಸ್ ಮಾಡಬೇಕು ಅಂತ ಅನ್ನಿಸುತ್ತಿದೆ ಎಂದನು ನಗುತ್ತಾ. ಲೋ, ಮದುವೆ ಇನ್ನೂ ಪೂರ್ತಿಯಾಗಿ ಆಗಲಿಲ್ಲ ಕಣ, ಸಾಯಂಕಾಲ ರಿಸೆಪ್ಷನ್ನಲ್ಲಿ ಅದೆಲ್ಲ ಇಟ್ಟುಕೊಳ್ಳೋಣ ಬಿಡು, ಈಗ ನಿಮ್ಮ ಮಹಿಮಾಳನ್ನು ಸ್ವಲ್ಪ ಇಡಿಸಿಕೋ ಎಂದನು ಕಿರಣ್ ಭುಜವನ್ನು ಕೆರೆಯುತ್ತಿದ್ದ ಮಹಿಮಾಳನ್ನು ನೋಡಿ ನಗುತ್ತಾ. ಸುದೀಪ್ ಮಾತುಗಳಿಗೆ ತಕ್ಷಣ ಕೈಯನ್ನು ತೆಗೆದು ಸಣ್ಣಗೆ ಮುಗುಳ್ನಗುತ್ತಿರುವ ಮಹಿಮಾಳನ್ನು ನೋಡುತ್ತಾ, ಏನೇ ಹೊಟ್ಟೆ ಹಸಿತಾ ಇದೆಯಾ, ಊಟ ಮಾಡೋಣವಾ ಎಂದು ಕೇಳಿದನು ಕಿರಣ್. ಅದಲ್ಲ ಬಾವಾ, ಮತ್ತೆ ಮತ್ತೆ ವಿಜಯ್ ಅಣ್ಣನ ಮದುವೆ ಆದ ನಂತರ ನಮ್ಮ ಮದುವೆ ಅಂತ ಹೇಳ್ದೆ ಅಲ್ವಾ?
ಕಿರಣ್ ಉಫ್ ಅಂತ ಅಂದುಕೊಂಡು ಸುದೀಪ್ ಕಡೆ ನೋಡಿದನು. ಕೇಳ್ತಿದ್ದಾಳೆ ಅಲ್ವಾ, ಹೇಳು ಎಂದು ಸುದೀಪ್ ನಗುತ್ತಾ ವಿಜಯ್ ಕೃತಿಕಾ ಹತ್ತಿರಕ್ಕೆ ಹೋಗಿ ಮದುವೆ ಶಾಸ್ತ್ರಗಳಲ್ಲಿ ವಿಜಯ್ನನ್ನು ಆಕ್ಟಿವ್ ಮಾಡುವ ಕೆಲಸದಲ್ಲಿ ಬಿದ್ದನು. ಕಿರಣ್ ಮಹಿಮಾ ಕೈಯನ್ನು ಹಿಡಿದುಕೊಂಡು, ಮಹಿ, ಅವನ ಮದುವೆ ಮಾಡುವುದಕ್ಕೇನೆ ನನ್ನ ತಲೆ ಪ್ರಾಣ ತೋಕಿಗೆ ಬಂದಿದೆ. ಸ್ವಲ್ಪ ದಿನ ಹಾಯಾಗಿ ಇರಲು ಬಿಡು, ನಿಧಾನವಾಗಿ ಮಾಡಿಕೊಳ್ಳೋಣ, ಅವಸರ ಏನಿದೆ? ನಾನು ಎಲ್ಲಿಗೂ ಓಡೋಗುವುದಿಲ್ಲ ಬಿಡು, ಮೊದಲು ಇವರ ಮದುವೆಯನ್ನು ಎಂಜಾಯ್ ಮಾಡೋಣ ನಡಿ ಎಂದು ಹೇಳಿ ಸುದೀಪ್ ಪಕ್ಕದಲ್ಲಿ ಸೇರಿದರೆ ಮಹಿಮಾ ನಗುತ್ತಾ ಕೃತಿಕಾ ಪಕ್ಕದಲ್ಲಿ ಸೇರಿದಳು. ತುಂಬ ಖುಷಿ ಖುಷಿಯಾಗಿ ಮದುವೆ ಕಾರ್ಯಕ್ರಮ ಮುಗಿದು ಗೆಸ್ಟ್ಗಳೆಲ್ಲರೂ ಒಬ್ಬೊಬ್ಬರಾಗಿ ಬಂದು ಹೊಸ ಜೋಡಿಗೆ ಗಿಫ್ಟ್ಗಳು ಕೊಡುತ್ತಾ ಫೋಟೋಗಳಿಗೆ ಫೋಸುಗಳು ಕೊಡುತ್ತಿದ್ದರೆ ಸಿದ್ಧಾರ್ಥ್ ಸಾಕ್ಷಿಯನ್ನು ಕರೆದುಕೊಂಡು ಸ್ಟೇಜ್ ಮೇಲಕ್ಕೆ ಹೋದನು. ವಿಜಯ್ಗೆ ಒಳಗಡೆ ದುಃಖವಿದ್ದರೂ ಮೇಲಕ್ಕೆ ಮಾತ್ರ ಸಂತೋಷದಿಂದ ನಗುತ್ತಾ ಇವರ ಕಡೆ ನೋಡುತ್ತಿದ್ದಾನೆ. Happy married life Siddharth ಇಬ್ಬರಿಗೂ ಶೇಕ್ ಹ್ಯಾಂಡ್ ಕೊಟ್ಟರೆ ಸಾಕ್ಷಿ ವಿಜಯ್ ಕಡೆ ನೋಡಿ, ಕಂಗ್ರಾಟ್ಸ್ ವಿಜಯ್, ಆಕೆ ಎಲ್ಲರನ್ನೂ ಬಿಟ್ಟು ನಿನ್ನ ಮೇಲೆ ಇರುವ ಪ್ರೀತಿಯಿಂದ ನಿನ್ನ ಜೀವನದೊಳಕ್ಕೆ ಬಂದ ಆಕೆಯ ಮನಸ್ಸಿಗೆ ನೋವು ಕೊಡದೆ ಪ್ರೀತಿಯಿಂದ ನೋಡ್ಕೋ ಎಂದಳು. ವಿಜಯ್ ಸಣ್ಣಗೆ ನಗುತ್ತಾ ತಲೆಯಾಡಿಸಿದರೆ ತನ್ನನ್ನೇ ನೋಡುತ್ತಿರುವ ಕೃತಿಕಾಗೆ ಶೇಕ್ ಹ್ಯಾಂಡ್ ಕೊಟ್ಟು ಹ್ಯಾಪಿ ಮ್ಯಾರಿಡ್ ಲೈಫ್ ಎಂದಳು ಸಾಕ್ಷಿ ಸಣ್ಣ ಸ್ಮೈಲಿನೊಂದಿಗೆ. Thank you ಎಂದು ಸಣ್ಣಗೆ ಸ್ಮೈಲ್ ಕೊಟ್ಟಳು ಕೃತಿಕಾ. ಅವರಿಗೆ ಫ್ಲವರ್ಸ್ ಬೊಕೆ ಜೊತೆ ಕಪಲ್ ಡೈಮಂಡ್ ರಿಂಗ್ಸ್ ಗಿಫ್ಟ್ ಕೊಟ್ಟು ಸಿದ್ಧಾರ್ಥ್ ಸಾಕ್ಷಿಯನ್ನು ಕರೆದುಕೊಂಡು ಸ್ಟೇಜ್ ಇಳಿದು ಹೊರಟು ಹೋಗುತ್ತಿದ್ದರೆ ವಿಜಯ್ ಭಾರವಾದ ಹೃದಯದೊಂದಿಗೆ ಸಾಕ್ಷಿಯನ್ನೇ ನೋಡುತ್ತಿದ್ದಾನೆ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.